ಆಸ್ಪತ್ರೆಗಳ ಘನತ್ಯಾಜ್ಯ ಪ್ರತ್ಯೇಕ ನಿರ್ವಹಣಾ ಘಟಕ ಸ್ಥಾಪಿಸಿ ನಾಗವೇಣಿ ಎಸ್ ಪಾಟೀಲ್. ಕಸ ವಿಲೇವಾರಿ ಘಟಕಕ್ಕೆ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ನಾಗವೇಣಿ ಪಾಟೀಲ್ ಅವರು ಇಂದು ಬೆಳಿಗ್ಗೆ ದಿಢೀರ್ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳ ಕುರಿತು ಪರಿಶೀಲಿಸಿ, ಕೆಲಸಗಾರರು ತಮ್ಮ ಕೆಲಸದ ವೇಳೆಯಲ್ಲಿ ಸರಿಯಾಗಿ ಬಂದು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿ ಹಾಗೂ ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಬೇಕು ಮತ್ತು ಕಸದ ವಾಹನದ ವೈಬ್ರಿಡ್ಜ್ ಅನ್ನು ತಪ್ಪದೇ ಮಾಡಬೇಕು, ಇಲ್ಲದಿದ್ದರೆ ನಿಮ್ಮ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತರಾಟೆ ತೆಗೆದುಕೊಂಡು ನಂತರ ಎಲ್ಲ ವಿಚಾರಗಳನ್ನು ಅಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ತಿಳಿಸಲಾಗುತ್ತದೆ. ನಗರೀಕರಣದಿಂದ ಕಸ ವಿಲೇವಾರಿ ಹೆಚ್ಚಾಗುತ್ತಿದ್ದು, ಜೊತೆಗೆ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳು ಕೂಡ ಹೆಚ್ಚಾಗುತ್ತಿವೆ. ಇದರಿಂದ ಕಸ ನಿರ್ವಹಿಸಲು ತೊಂದರೆ ಆಗುವುದರ ಜೊತೆಗೆ ತ್ಯಾಜ್ಯ ಘಟಕದ ಸುತ್ತಲೂ ಆಸ್ಪತ್ರೆಗಳ ಕೆಟ್ಟ ತ್ಯಾಜ್ಯ ವಸ್ತುವಿನ ದುರ್ವಾಸನೆ ಹರಡುತ್ತಿರುವುದರಿಂದ ಸುತ್ತಮುತ್ತಲಿನ ನಿವಾಸಿಗಳಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಆಸ್ಪತ್ರೆಗಳ ತ್ಯಾಜ್ಯ ವಸ್ತುಗಳು ನಿರ್ವಹಿಸಲು ಹೆಚ್ಚುವರಿಯಾಗಿ ಪ್ರತ್ಯೇಕ ಘಟಕ ಸ್ಥಾಪಿಸುವಂತೆ ಆಗ್ರಹಿಸಿ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ನಾಗವೇಣಿ ಪಾಟೀಲ್ NKS TV4 ಸುದ್ದಿವಾಹಿನಿಗೆ ತಿಳಿಸಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.
ವ್ಯವಸ್ಥೆ ಏನೇನಿಲ್ಲ, ಮಿಷಿನ್ ಏನಿಲ್ಲ.
ಏನಿಲ್ಲ ಮೇಡಮ್, ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಮಣ್ಣು ಇಲ್ಲಿ ತಂದು ಹಾಕಕ್ಕೆ ಅವಕಾಶ ಇಲ್ಲ. ಒಂದು ಕಸ ಮಣ್ಣು ತಂದು ಹಾಕ್ತಾರೆ ಮೇಡಮ್.
ಯಾಕಂದ್ರೆ ಈಗ NGOದಿಂದನೂ ಸಮ್ ಮೆಂಬರ್ಸ್ ಜಾಸ್ತಿ ಎಕ್ಸ್ಟ್ರಾ ಕರೆಸ್ಬೋದಲ್ಲ ಸರ್, ಇವಾಗ ಕರೆಸ್ಬಿಟ್ಟು ವರ್ಕ್ ಮಾಡಿಸ್ಬೋದಲ್ಲ?
ಮಾಡ್ಬೋದು ಮೇಡಮ್, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ.
ಹ್ಮ್
ಎಲ್ಲ ಡಿಪಾರ್ಟ್ಮೆಂಟ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ. ಈಗ ಇಲ್ಲಿರೋದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇದು ಮೇಡಮ್.
ಹ್ಮ್ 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 ಹ್ಮ್.
ಒಬ್ರು ಆಕ್ಸಿಡೆಂಟ್ ಆಗಿತ್ತು ರೀ. ಹಂಗಾಗಿ ಎಲ್ಲರಿಗೂ ಫೋನ್ ಮಾಡೋಕ್ಕಾಗಲಿಲ್ಲ, ಮೆಸೇಜನ್ನು ನೋಡೋಕ್ಕಾಗಿಲ್ಲ.
ಹ್ಮ್ ಹ್ಮ್.
ರೆಡಿ. ಹೌದಾ?
ಇಲ್ಲ ಸರ್, ಮೇನ್ ಇಲ್ಲಿ ಆಫೀಸರ್ನ ಕರೆಸಿ ಸರ್, ಯಾರಿದಾರ ಅವ್ರನ್ನ ಕರೆಸಿ ಸರ್, ಮೇನ್ ಅವ್ರಿಗೆ ಮಾತಾಡ್ಬೇಕು ಸರ್ ಈಗ.
ರೈಟ್ ರೈಟ್. ಬಾ, ಇಲ್ಲಿ.